ರೈತ ಬಾಂಧವರಿಗೆ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಅತೀಕ್ ಉರ್ ರೆಹಮಾನ್ ಎಚ್ ಎಂ. ನಾನು ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರಲ್ಲಿ ಬೇಸಾಯ ಶಾಸ್ತ್ರನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಸದ್ಯದಲ್ಲಿ ನಾನು ಸಂಶೋಧನಾ ವಿಭಾಗದ ತೊಗರಿಯ ಸಂಶೋಧನೆಯಲ್ಲಿ ಕಾರ್ಯನಿರತನಾಗಿದ್ದೇನೆ. ಸೊ ಈಗ ನಾವು ಪೋಷಕಾಂಶ ನಿರ್ವಹಣೆ ಬಗ್ಗೆ ನೋಡೋದಾದರೆ, ಬೆಳೆಗೆ ನಾವು ಬರೀ ಬೆಳೆಗಷ್ಟೇ ಪೋಷಕಾಂಶ ಕೊಡೋದ್ರ ಬದಲಾಗಿ ಮಣ್ಣನ್ನು ನಾವು ಆರೋಗ್ಯವಂತವಾಗಿ ಮಾಡಿದರೆ ಅದು ಮುಂದಿನ ದಿನಗಳಲ್ಲಿ ಸಹ ಈ ಬೆಳೆಗೆ ಮತ್ತು ಮುಂದಿನ ಬೆಳೆಗಳಿಗೂ ಅದು ಒಂದು ಪೋಷಕಾಂಶಗಳು ಮತ್ತು ಒಂದು ಉತ್ತಮವಾದ ಬೆಳವಣಿಗೆಗೆ ಬೇಕಿರುವಂತಹ ಪೂರಕವಾದ ಈ ಭೌತಿಕ ಗುಣ, ರಾಸಾಯನಿಕ ಮತ್ತು ಜೈವಿಕ ಗುಣಗಳನ್ನು ಒಂದು ಸುಧಾರಣೆ ಮಾಡುತ್ತೆ. ಸೊ ಹಾಗಾಗಿ ನಾವು ಯಾವುದೇ ಬೆಳೆ ತಗೊಂಡ್ರು ಮೊಟ್ಟ ಮೊದಲನೇದಾಗಿ ಮಾಡಬೇಕಾಗಿರೋದು ಕೊಟ್ಟಿಗೆ ಗೊಬ್ಬರ ಅಥವಾ ಸಾವಯವ ಗೊಬ್ಬರದ ಬಳಕೆ. ಸೊ ಈ ಸಾವಯವ ಗೊಬ್ಬರ ಏನಿದೆ, ಮೊದಲನೇ ಸಲ ಉಳುಮೆ ಮಾಡಿ ಆದಮೇಲೆ ಈ ಕೊಟ್ಟಿಗೆ ಗೊಬ್ಬರನ ಮಣ್ಣಿಗೆ ಬೆರೆಸ್ಬಿಟ್ಟು ಚೆನ್ನಾಗಿ ಉಳುಮೆ ಮಾಡಿ ಅದಾದಮೇಲೆ ಬಿತ್ತನೆಗೆ ಭೂಮಿ ಸಿದ್ಧತೆ ಮಾಡಿಕೊಂಡಾಗ ಆ ಕೊಟ್ಟಿಗೆ ಗೊಬ್ಬರ ನಾವು ಮಣ್ಣಲ್ಲಿ ಹಾಕಿರೋದು ಚೆನ್ನಾಗಿ ಕಳತ್ಬಿಟ್ಟು ಆ ಮಣ್ಣಿನ ಜೊತೆ ಸೇರಿ ಮಣ್ಣಿನ ಗುಣ ಒಂದು ಉತ್ತಮ ಮಾಡ್ತಾ ಇರುತ್ತೆ. ನಂತರ ಅದು ನಿಧಾನವಾಗಿ ಪೋಷಕಾಂಶಗಳು ಬಿಡೋದ್ರಿಂದ ಬೆಳೆಯ ವಿವಿಧ ಹಂತಗಳಲ್ಲಿ ನಿಧಾನವಾಗಿ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ನಿರಂತರವಾಗಿ ಬರ್ತಾ ಇರುತ್ತೆ. ಸೊ ಅದಾದ ನಂತರ ನಾವು ಬಿತ್ತನೆ ಸಮಯದಲ್ಲಿ ಏನು ಗೊಬ್ಬರ ಕೊಡ್ತೀವೋ ಅದು ಒಂದು ತಿಂಗಳ ತನಕ ಆ ಬೆಳೆಗೆ ಪೋಷಕಾಂಶಗಳನ್ನು ಕೊಡ್ತಾ ಇರುತ್ತೆ. ಸೊ ಹಾಗಾಗಿ ನಾವು ಈ ಕೊಟ್ಟಿಗೆ ಗೊಬ್ಬರದ ಜೊತೆಗೆ ನಾವು ಮುಂದಿನ ಹಂತದಲ್ಲಿ ಬಿತ್ತನೆ ಸಮಯದಲ್ಲಿ ಒಂದು ಮಣ್ಣಿಗೆ ರಾಸಾಯನಿಕ ಗೊಬ್ಬರ ಕೊಡಬೇಕಾಗುತ್ತೆ. ಸೊ ಈ ರಾಸಾಯನಿಕ ಗೊಬ್ಬರಗಳನ್ನು ಬೆಳೆ ಬೆಳೆಗೆ ಒಂದು ಬದಲಾವಣೆ ಆಗುತ್ತೆ. ಸೊ ಆ ಬೆಳೆಯ ಬೆಳವಣಿಗೆ ಇಳುವರಿಗೆ ತಕ್ಕ ಹಾಗೆ ಅಥವಾ ಆ ಬೆಳೆಯ ಅವಧಿ ಏನಿದೆ ಅದಕ್ಕೆ ತಕ್ಕನಾಗೆ ನಾವು ಈ ರಾಸಾಯನಿಕ ಗೊಬ್ಬರಗಳನ್ನು ವಿವಿಧ ಪ್ರಮಾಣದಲ್ಲಿ ವಿವಿಧ ಹಂತಗಳಲ್ಲಿ ಕೊಡಬೇಕಾಗುತ್ತೆ. ಸೊ ಮುಖ್ಯವಾಗಿ ನಾವು ನೋಡಿದಾಗ ಈ ನೀರಾವರಿ ಬೆಳೆ ಬೆಳೆದಾಗ ಕೇವಲ ಅರ್ಧದಷ್ಟು ಸಾರಜನಕ ಮತ್ತು ಪೂರ್ತಿಯಾದ ರಂಜಕ ಮತ್ತು ಪೊಟ್ಯಾಷ್ ಗೊಬ್ಬರಗಳನ್ನು ಬಿತ್ತನೆ ಸಮಯದಲ್ಲಿ ಕೊಟ್ಟು ಉಳಿದ ಅರ್ಧ ಸಾರಜನಕ ಗೊಬ್ಬರವನ್ನು ಬೆಳೆಯ ವಿವಿಧ ಹಂತ ಅಂದರೆ ಮೊದಲನೇದಾಗಿ ನಾವು ನೋಡೋದಾದರೆ ಒಂದು ತಿಂಗಳ ನಂತರ ಈ ಬೆಳೆ ಮೊಳಕೆ ಹೊಡೆದು ಸಸಿ ಬಂದು ತೆಂಡೆ ಹೊಡೆಯುವ ಸಮಯ ಅಂದರೆ ಮೂವತ್ತು ದಿನಕ್ಕೆ ಅದು ಹೆಚ್ಚು ಕಡಿಮೆ ಇಪ್ಪತ್ತೈದರಿಂದ ಮೂವತ್ತೈದು ದಿನಕ್ಕೆ ಪ್ರಾರಂಭ ಆಗುತ್ತೆ. ಆ ತೆಂಡೆ ಹೊಡೆಯುವ ಸಮಯದಲ್ಲಿ ಉಳಿದ ಅರ್ಧ ಭಾಗವನ್ನು ಕಪ್ಪು ಮಣ್ಣು ಪ್ರದೇಶದಲ್ಲಿ ಕೊಟ್ಟಾಗ ಉತ್ತಮವಾದ ತೆಂಡೆ ಬರುತ್ತೆ. ಮತ್ತು ಕೆಲವೊಂದು ಬೆಳೆಗಳಿಗೆ ತೆಂಡೆ ಹೊಡೆಯುವ ಹಂತ ಆದಮೇಲೆ ಮತ್ತೆ ಹೂ ಬಿಡುವ ಹಂತದಲ್ಲೂ ಕೊಡಬೇಕಾಗುತ್ತೆ.